ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಶನಿವಾರ ಬೆಳಗಿನ ಬ್ಲಾಗು. ಟೈಮ್ ಬಂದು 8:30 ಆಗಿದೆ. ಇವಾಗ ಎದ್ದಿರೋದು, ಲೇಟ್ ಆಯಿತು ಎದ್ದಿದ್ದು. ಇವತ್ತು ಬಕ್ರೀದ್ ರಜಾ ಇದೆಯಲ್ವ, ಸೊ ಅದಕ್ಕೆ 8:30ಗೆ ಎದ್ಬಿಟ್ಟು 8:15ಗೆ ಎದ್ದಿದ್ದೆ. ಫ್ರೆಶ್ ಅಪ್ ಆಗಿ ಬಂದು ಇವಾಗ ಬ್ಲ್ಯಾಕ್ ಕಾಫಿ ಮಾಡ್ಕೊತಾ ಇದ್ದೀನಿ. 8:30ಗೆ ಎದ್ದಿರೋದ್ರಿಂದ ಏನೂ ಇಂಟ್ರೆಸ್ಟೇ ಇಲ್ಲ ಕೆಲಸ ಮಾಡೋದಕ್ಕೆ. ಲೇಟಾಗಿ ಎದ್ದರೆ ಒಂಥರ ಮೈಂಡ್ ಅಪ್ಸೆಟ್ ಆಗಿರುತ್ತಲ್ಲ, ಸೊ ಅದಕ್ಕೆ ಏನೂ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಸೊ ಅದಕ್ಕೆ ನಾನಿವಾಗ ಬ್ಲ್ಯಾಕ್ ಕಾಫಿ ಮಾಡ್ಕೊತಾ ಇದ್ದೀನಿ. ಬ್ಲ್ಯಾಕ್ ಕಾಫಿ ಮಾಡಿ ಕುಡಿದ್ರೆ ಒಂದು ಸ್ವಲ್ಪ ಮೈಂಡು ರಿಲ್ಯಾಕ್ಸ್, ಒಂಥರ ಎಲ್ಲ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಒಂಥರ ಆ್ಯಕ್ಟಿವ್ ಆಗುತ್ತೆ ಮೈಂಡೆಲ್ಲ. ಸೊ ಅದಕ್ಕೇ ಬೆಳಗ್ಗೆನೇ ಇವಾಗ ಒಂದು 8, 8:30 ಅಂದ್ಕೊಳ್ಳಿ, 8:30 8:35 ಆಗಿದೆ ಇವಾಗ. ಇವಾಗ ನಾನು ಬ್ಲ್ಯಾಕ್ ಕಾಫಿ ಮಾಡ್ಕೊಂಡಿದ್ದೀನಿ. ಫಸ್ಟು ಕುಡಿದ್ಬಿಡ್ತೀನಿ. ಕುಡಿದ್ಬಿಟ್ರೆ ಸ್ವಲ್ಪ ಆ್ಯಕ್ಟಿವ್ ಆಗುತ್ತೆ, ಮೈಂಡು ಆ್ಯಕ್ಟಿವ್ ಆಗುತ್ತೆ, ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರುತ್ತೆ. ಸೊ ಅದಕ್ಕೆ ಇವಾಗ ಒಂದು 10 ನಿಮಿಷ, ಒಂದು ಇಲ್ಲಾಂದರೆ ಒಂದು 5 ನಿಮಿಷ ಕೂತ್ಕೊಂಡು ಕಾಫಿ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ಇವಾಗ ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ರವೆ ತೊಗೊಂಡು ಎಲ್ಲ ಹುರ್ಕೊತಾ ಇದ್ದೀನಿ. ಈ ಬೇರೆ ಏನು ಕೆಲಸ ಮಾಡಿಲ್ಲ. ಬೇಗನೆ ಅಂದರೆ ನಮ್ಮ ಮನೆಯವ್ರು 9, 9:30ಗೆಲ್ಲ ಹೋಗ್ಬೇಕಲ್ಲ, ಸೊ ಅದಕ್ಕೇ ಅವ್ರಿಗೆ ಬ್ರೇಕ್ಫಾಸ್ಟ್ ಬೇಗ ಆಗುತ್ತಲ್ಲ ಉಪ್ಪಿಟ್ಟು, ಬೇಗ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ತೀರಾ ಅರ್ಜೆಂಟಲ್ಲಿ ಏನೂ ಮಾಡೋಕ್ಕೆ ಹೋಗ್ತಾಯಿಲ್ಲ, ನಿಧಾನಕ್ಕೇ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಿಧಾನ ಕೆಲಸ ಮಾಡ್ಕೊಳ್ಳೋಣ ಅಂತ. ಆದ್ರೂ ನಾನು ಲೇಟಾಗಿ ಎದ್ದಿದ್ರು ಬೇಗನೆ ಎಲ್ಲ ಕೆಲಸ ಆಗೋಯ್ತು. 10 ಗಂಟೆ 10:30 ಅಷ್ಟರಲ್ಲಿ ಇಡೀ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ಟೆ. ನೋಡಿ ಇವಾಗ ರವೆ ಎಲ್ಲ ಹುರ್ಕೊತಾ ಇದ್ದೀನಿ. ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ. ಆ ಕಡೆ ರವೆ ಹುರಿಯೋಕೆ ಇಟ್ಟಿದ್ದೀನಿ, ಈ ಕಡೆ ಸ್ವಲ್ಪ ಎಣ್ಣೆ ಖಾಲಿಯಾಗಿತ್ತು. ಇವಾಗ ಎಣ್ಣೆನೂ ರೀಫಿಲ್ ಮಾಡಿ ಇಟ್ಕೊತಾ ಇದ್ದೀನಿ. ಎಣ್ಣೆ ಎಲ್ಲ ಅದು ಕುಯ್ದಿಟ್ಬಿಟ್ಟು ಆಮೇಲೆ ಎಲ್ಲ ತರಕಾರಿಗಳೆಲ್ಲ ಕಟ್ ಮಾಡಿಕೊಂಡು, ತರಕಾರಿ ಹಾಕಿ ಏನು ಮಾಡಲ್ಲ, ಪ್ಲೇನೇ ಮಾಡ್ತೀನಿ. ಈರುಳ್ಳಿ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಕಟ್ ಮಾಡ್ಕೊಬೇಕು. ಅಷ್ಟರಲ್ಲಿ ಎಣ್ಣೆ ಎಲ್ಲನೂ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಬಾಟ್ಲು ತೊಳೆದಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಅದು ಒಂದು ಸ್ವಲ್ಪ ಎಣ್ಣೆದು ಹಂಗಂಗೆ ಇದೆ, ಅದನ್ನು ನೀಟಾಗಿ ಉಜ್ಕೊಬೇಕು. ಇನ್ನೊಂದು ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ ಗ್ಲಾಸ್ದು. ಅದನ್ನು ತೊಗೊಂಡ್ಮೇಲೆ ಇದನ್ನು ಬೇಡ ಅಂತ ನೆಕ್ಸ್ಟ್ ಬುಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಆಗುತ್ತೆ ಅಂತ. ಇವಾಗ ಎಣ್ಣೆ ಎಲ್ಲ ಫುಲ್ಲು ಹಾಕ್ಕೊಂಡ್ಬಿಟ್ಟು ಆ ಕಡೆ ರವೆನೂ ಫ್ರೈ ಆಗ್ತಾಯಿದೆ, ಸಣ್ಣ ಉರಿ ಮಾಡಿಟ್ಟಿದ್ದೀನಿ. ಅದನ್ನು ಆ ಕಡೆ ಆಮೇಲೆ ಹುರ್ಕೊಂಡು ಈ ಕಡೆ ಎಣ್ಣೆನೂ ಆಯ್ತು ಎತ್ತಿಟ್ಬಿಡ್ತೀನಿ. ಇವಾಗ ಎತ್ತಿಟ್ಬಿಟ್ಟು ಇನ್ನು ಮಿಕ್ಕಿದ ಕೆಲಸಗಳೆಲ್ಲ ಇರುತ್ತಲ್ಲ ಮಾಡ್ಕೊತೀನಿ. ಸ್ಲೋ ಆಗೇ ಮಾಡ್ಕೊತಾ ಇದ್ದೀನಿ, ಅರ್ಜೆಂಟ್ ಹರಿಬರಿ ಏನು ಮಾಡ್ಕೊತಾ ಇಲ್ಲ, ನಿಧಾನಕ್ಕೆ ಮಾಡ್ಕೊತೀನಿ. ಏನಕ್ಕೆಂದರೆ ರಜಾ ಇದೆ ಬೇರೆ. ನಮ್ಮ ಮನೆಗೆ ಟಿಫನ್ ಒಂದು ಮಾಡ್ಕೊಂಡು ಕೊಟ್ಟರೆ ನನಗೆಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗ್ದಂಗೆ. ಆಮೇಲೆ ನಾನು ನಿಧಾನಕ್ಕೆ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ. ನೋಡಿ ಇವಾಗ ಈ ಕಡೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಇವಾಗ ನೋಡಿ ಟೊಮೆಟೊ ಇದೆ, ಟೊಮೆಟೊನೂ ಹಚ್ಕೊತಾ ಇದ್ದೀನಿ. ಆಲ್ರೆಡಿ ಅದೆಲ್ಲ ಹಚ್ಚಿಟ್ಟಿದ್ದೀನಿ. ಟೊಮೆಟೊನು ಮತ್ತು ಕೊತ್ತಂಬರಿ ಸೊಪ್ಪು ಬ್ಯಾಲೆನ್ಸ್ ಇದೆ, ಅದೆರಡೂ ಹಚ್ಚಿಟ್ಕೊಂಬಿಡ್ತೀನಿ. ಬೇರೆ ಏನು ಜಾಸ್ತಿ ಏನು ಹಾಕ್ತಾಯಿಲ್ಲ, ಇಷ್ಟೇ ತರಕಾರಿ ಇರೋದು. ಅಂದರೆ ತರಕಾರಿ ಇದೆ, ನಾನು ಹಾಕ್ತಾಯಿಲ್ಲ, ಇಷ್ಟು ಇವಾಗ ಇರೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಹಂಗೆ ಸ್ವಲ್ಪ ಇದು ಶುಂಠಿ ಬರುತ್ತಲ್ಲ, ಶುಂಠಿ ಒಂಚೂರು ತುರಿದಿಟ್ಕೊಂಡಿದ್ದೀನಿ, ತುರಿದಿಟ್ಕೊತೀನಿ. ಅದಷ್ಟು ಹಾಕ್ಕೊಂಡು ಉಪ್ಪಿಟ್ಟು ಮಾಡಿಕೊಂಡ್ರೆ ಮುಗೀತು, ಉಪ್ಪಿಟ್ಟು ರೆಡಿ ಆಗೋಗುತ್ತೆ, ಬೇಗನೆ ಆಗೋಗುತ್ತೆ. ಇದೇನು ಜಾಸ್ತಿ ಟೈಮೇ ತೊಗೊಳ್ಳಲ್ಲ ಉಪ್ಪಿಟ್ಟು. ಅದಕ್ಕೇ ಇವತ್ತು ಅದನ್ನೇ ಮಾಡೋಕ್ಕೆ ನಾನು ಮಾಡ್ತಾಯಿದ್ದೀನಿ. ಬೇರೆ ಅನ್ನದ ಐಟಮು ಎಲ್ಲ ಜಾಸ್ತಿ ತಿಂದು ತಿಂದು ಬೆಳಗ್ಗೆನೇ ಬೇಜಾರಾಗುತ್ತೆ, ಅದಕ್ಕೇ ಇವತ್ತು ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ರವೆ ಎಲ್ಲ ಹಾಕಿ ಎಲ್ಲ, ಇದೇನು ರೆಸಿಪಿ ಏನು ಶೇರ್ ಮಾಡ್ತಾಯಿಲ್ಲ ನಾನು, ಉಪ್ಪಿಟ್ಟು ರೆಸಿಪಿ ಮಾಡಿದ್ದೀನಿ, ಎಲ್ಲರ ಮನೇಲೂ ಇದು ಸೇಮೇ ಮಾಡೋದು. ಸೊ ಅದಕ್ಕೆ ನಾನೇನು ರೆಸಿಪಿ ಶೇರ್ ಮಾಡ್ತಾಯಿಲ್ಲ. ಇವಾಗ ನೋಡಿ ಲಾಸ್ಟಿಗೆ ಇವಾಗ ಸ್ವಲ್ಪ ತೆಂಗಿನಕಾಯಿ ತುರಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಎಲ್ಲ ಎರಡು ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 10 ನಿಮಿಷ ಸಣ್ಣ ಉರಿ ಮಾಡಿಬಿಟ್ಟು ಬೇಯಕ್ಕೆ ಇಟ್ಬಿಡ್ತೀನಿ. ಅದ್ರ ಪಾಡಿಗೆ ಅದು ಬೇಯ್ಕೋತಾ ಇರುತ್ತೆ. ಆಮೇಲೆ ಇರೋ ಪಾತ್ರೆಗಳೆಲ್ಲ ತೊಳ್ಕೊಂಡು ಆಮೇಲೆ ನಿಧಾನಕ್ಕೆಲ್ಲ ಕೆಲಸ ಎಲ್ಲ ಮಾಡ್ಕೊಬೇಕು. ಇವತ್ತು ಬಟ್ಟೆ ಎಲ್ಲ ಇದೆ ವಾಷಿಂಗ್ ಹಾಕೋದು, ನೆನ್ನೆನೇ ಹಾಕೋಣ ಅಂದ್ಕೊಂಡೆ. ಇನ್ನೇನು ನಾಳೆ ರಜಾ ಇದೆಯಲ್ಲ, ಶನಿವಾರ ಬಕ್ರೀದ್ ಇರೋದ್ರಿಂದ ಆಮೇಲೆ ನಾಳೆನೇ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ನೋಡಿದ್ರೆ ಎಷ್ಟೊಂದಿದೆ ಬಟ್ಟೆ, 2-3 ಸಲ ಹಾಕ್ಕೊಬೇಕು ಮಿಷಿನ್ಗೆ. ಬುಧವಾರ ನಾನು ವಾಷಿಂಗ್ ಹಾಕಿರೋದು ಬಟ್ಟೆ, ನೋಡಿದ್ರೆ ಗುರುವಾರ ಶುಕ್ರವಾರ ಇಷ್ಟಕ್ಕೇನೆ ಆಗಲೇ ಎಷ್ಟೊಂದು ಬಟ್ಟೆ ಆಗಿಬಿಟ್ಟಿದ್ದಾವೆ. ಅಪ್ಪ ನನಗಂತೂ ಮಿಷಿನ್ಗೆ ಹಾಕಿ ಹಾಕಿ ತೊಗೊಂಡೋಗಿ ತೊಗೊಂಡೋಗಿ ಮೇಲೆ ಹಾರಾಕ್ಬೇಕು. ಈ ಗುರುವಾರದ್ದು ಇದೆಲ್ಲ ಇರುತ್ತಲ್ಲ ಬೆಡ್ಶೀಟ್ಸು ಅವೆಲ್ಲನೂ, ಅವು ಎಲ್ಲನೂ ಹಾಕ್ಕೊಬೇಕು. ಅದೇನೇ 3 ಸೆಟ್ 3 ಸಲ ಆಗುತ್ತೆ, 3 ಸಲನೂ ಹಾಕ್ಬಿಟ್ಟು ತೊಗೊಂಡೋಗ್ಬೇಕು. ಮಧ್ಯೆ ಮಧ್ಯೆ ಕರೆಂಟ್ ಬೇರೆ ಹೋಗ್ತಾ ಇರುತ್ತೆ, ಅದೊಂದು ಬ್ಯಾಲೆನ್ಸ್ ಆಗುತ್ತೆ ಅಷ್ಟೇ. ಆದ್ರೂ ಆದಷ್ಟು ನಾನು 10 ಗಂಟೆ 10:15 ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅಂದರೆ ಜಾಸ್ತಿ ಏನು ಅದು ಹೇಳಿದ್ನಲ್ಲ, ಜಾಸ್ತಿ ಅರ್ಜೆಂಟಲ್ಲಿ ಏನು ಮಾಡ್ತಾಯಿಲ್ಲ, ನಾರ್ಮಲಾಗಿ ನಿಧಾನಕ್ಕೆ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ ಅದು ಆ ಕಡೆ ಉಪ್ಪಿಟ್ಟೆಲ್ಲ ಬೇಯಕ್ಕೆ ಇಟ್ಬಿಟ್ಟು ಈ ಕಡೆ ಪಾತ್ರೆ ಎಲ್ಲ ಇದ್ವಲ್ಲ ಅವನ್ನೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಈ ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಸ್ವಲ್ಪ ಎಲ್ಲ ಹಂಗೆ ಬೇಗ ಬೇಗನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅಡುಗೆ ಮನೆಯೂ ಕ್ಲೀನ್ ಮಾಡಿಕೊಂಡು ಮತ್ತು ಸ್ವಲ್ಪ ಈ ಎಣ್ಣೆದು ಅವೆಲ್ಲ ಇಟ್ಟಿದ್ನಲ್ಲ ಇದೆಲ್ಲ ಇದೆಯಲ್ಲ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯದು ನೀಟ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡ್ರೆ ನನ್ನ ಮಗ ದೀಪ ಹಚ್ತಾನೆ. ನಮ್ಮ ಮನೆಯವ್ರು ಹಚ್ಚೋದಕ್ಕೆ ನಾನೇನು ಕೆಲಸ ಮಾಡಿರಲಿಲ್ವಲ್ಲ, ಅವರು ಸ್ನಾನ ಮುಗಿಸಿ ಟಿಫನ್ ಮಾಡ್ಕೊಂಡು ಹೋದ್ರಷ್ಟೇ ಆಫೀಸ್ಗೆ. ಇನ್ನು ನಿಧಾನಕ್ಕೆ ಇವಾಗ ಅವ್ರಿದು ಆಮೇಲೆ ನಿಧಾನಕ್ಕೆಲ್ಲ ಮಾಡಿಕೊಂಡು ಮುಗಿಸೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಇವಿಷ್ಟು ಪಾತ್ರೆ ಎಲ್ಲ ವಾಶ್ ಆಯಿತು. ಪಾತ್ರೆ ಎಲ್ಲ ವಾಶ್ ಆದಮೇಲೆ ಶಿಂಕೆಲ್ಲ ತೊಳ್ಕೊಂಬಿಡ್ತೀನಿ. ಇವತ್ತೆಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತಲೇ ಮಾಡ್ಕೊತಾ ಇದ್ದೀನಿ. ಗುರುವಾರ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿರ್ತೀನಿ ಗುರುವಾರದೊತ್ತು. ಅಂದರೆ ಇವಾಗ ಸ್ವಲ್ಪ ಈ ಸ್ಟೌ ಗಿವು ಎಲ್ಲ ಇರುತ್ತಲ್ಲ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಫ್ರಿಜ್ ಗಿಜ್ಜೆಲ್ಲ ಒರೆಸ್ಕೊಂಡು ಮತ್ತು ಇದೆಲ್ಲ ಎಣ್ಣೆ ರ್ಯಾಕು ಅವೆಲ್ಲ ಇರುತ್ತಲ್ಲ ಅವೆಲ್ಲ ಒರೆಸ್ಕೊಂಬಿಡ್ತೀನಿ. ಆಮೇಲೆ ಹಂಗೆ ಕಬೋರ್ಡ್ಗಳು ಇರುತ್ತಲ್ಲ ಅವೂ ಒರೆಸ್ಬೇಕು. ಇವತ್ತು ಒರೆಸ್ಲಿಲ್ಲ, ಆಮೇಲೆ ನೋಡೋಣ ಸಂಜೆ ಮೇಲೆ ಒರೆಸೋಣ ಅಂದ್ಕೊಂಡಿದ್ದೀನಿ. ಇವಾಗ ಶಿಂಕೆಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೋರ್ ನೀರಿರೋದ್ರಿಂದ ಸ್ವಲ್ಪ ವೈಟ್ ವೈಟಾಗುತ್ತೆ, ಅದಕ್ಕೆ ನಾನು ಡೈಲಿ ಸುತ್ತ ಸೋಪ್ ಹಾಕ್ಬಿಟ್ಟು ಉಜ್ತೀನಿ.
ಮತ್ತು ಇದು ಸ್ಟೀಲ್ ನಾರು ಇರುತ್ತಲ್ಲ, ಸ್ಟೀಲ್ ನಾರಲ್ಲಿ ವೈಟ್ ವೈಟ್ ಇರೋದೆಲ್ಲನೂ ಉಜ್ಕೊಂಬಿಟ್ರೆ ಏನು ಬೆಳ್ಳಗಾಗಲ್ಲ, ಕಪ್ಪಗೆ ಇರುತ್ತೆ. ಇದು ಫೈಬರ್ದು ಶಿಂಕ್ ಆಗಿರೋದ್ರಿಂದ ನಮ್ಮದು ಅಲ್ಲಿ ವೈಟ್ ವೈಟ್ ಕುತ್ಕೋತಾ ಇರುತ್ತೆ ಯಾವಾಗೂ. ಅದಕ್ಕೆ ಅದನ್ನು ಅವತ್ತಿಂದ ಅವತ್ತೆಲ್ಲ ಉಜ್ಕೊಂಬಿಟ್ರೆ ಕ್ಲೀನಾಗಿರುತ್ತೆ. ನೋಡಿ ಇವಾಗ ಉಪ್ಪಿಟ್ಟೆಲ್ಲ ರೆಡಿ ಆಯಿತು. ಆ ಕಡೆ ಪಾತ್ರೆನೂ ತೊಳೆದಾಯಿತು, ಈ ಕಡೆ ಉಪ್ಪಿಟ್ಟು ರೆಡಿ ಆಯಿತು. ಟಿಫನ್ ಒಂದು ಹಾಕೊಂಡು ಕೊಟ್ಬಿಟ್ರೆ ನಮ್ಮ ಮನೆಯವ್ರಿಗೆ ಅವ್ರ ಪಾಡಿಗೆ ಅವ್ರು ತಿಂದ್ಬಿಟ್ಟು ಅವ್ರು ಹೋಗ್ತಾರೆ. ಇವಾಗ ನೋಡಿ ಅವ್ರಿಗೆ ಟಿಫನೆಲ್ಲ ಹಾಕ್ಕೊಟ್ಟೆ, ಅವರೆಲ್ಲ ತಿಂದರು. ತಿಂದಾದಮೇಲೆ ನಾನು ಇವಾಗ ಇದು ಫರ್ನಿಚರ್ ಕವರೆಲ್ಲ ಇದೆಯಲ್ಲ ಇದೆಲ್ಲನೂ ಒದ್ರಕೊತಾ ಇದ್ದೀನಿ. ಎಲ್ಲ ಒದ್ರಿ ಅದೆಲ್ಲ ಹಾಸ್ಬಿಟ್ಟು ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಬರ್ಬೇಕು. ಆಮೇಲೆ ಮಿಷಿನ್ಗೆ ಬಟ್ಟೆಗಳೆಲ್ಲ ಹಾಕ್ಕೊಬೇಕು. ಮಿಷಿನ್ ಬಟ್ಟೆ ಹಾಕಿ ಅವೆಲ್ಲ ಹಾಕ್ಕೊಂಬಂದ್ಬಿಟ್ರೆ ನನ್ನ ಮಗ ಇವಾಗ ಗುಡಿಸಿ ಒರೆಸ್ಕೊಟ್ರೆ ದೀಪ ಹಚ್ತಾನೆ. ಅಲ್ಲಿಗೆ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಯುತ್ತೆ. ಸಾಂಬಾರೆಲ್ಲ ಮಾಡಬೇಕು, ಈವ್ನಿಂಗ್ ಕೆಲಸ ಮಾಡ್ಕೊಳ್ಳೋಣ, ಈವ್ನಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಇದೆಲ್ಲ ಇತ್ತಲ್ಲ, ಇದನ್ನು ಇವಾಗ ಒರೆಸ್ಕೊತಾ ಇದ್ದೀನಿ. ಇವೆಲ್ಲ ತೆಗೆದ್ಬಿಟ್ಟು ಗುರುವಾರ ತೋರಿಸಿರ್ತೀನಿ, ಆದರೂ ಡೈಲಿ ಒರೆಸ್ಕೊಂಡ್ರೆ ಎಣ್ಣೆ ಜಿಡ್ಡೆಲ್ಲ ಇರಲ್ವಲ್ಲ, ಅದಕ್ಕೆ ಕಾಲಿನ ಹಾಕ್ಕೊಂಡು ಒರೆಸ್ಕೊಂಬಿಡ್ತಾ ಇದ್ದೀನಿ. ಹಾಗೆ ಇದನ್ನು ಚೇಂಜ್ ಮಾಡೋಣ ಅಂತ ಒಂದೇ ಥರ ಇಟ್ಕೊಂಡು ಇಟ್ಕೊಂಡು ಬೇಜಾರು ಅನಿಸ್ಬಿಡ್ತು, ಅದಕ್ಕೆ ಚೇಂಜ್ ಮಾಡ್ಕೊತಾ ಇದ್ದೀನಿ. ಇದಿದೆಯಲ್ಲ ಈ ಸ್ಟ್ಯಾಂಡು ಇವಾಗ ಉಲ್ಟಾ ಈ ಕಡೆ ಆ ಕಡೆಗೆ ಇಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇವಾಗ ಎಲ್ಲ ಒರೆಸ್ಕೊಂಡಿದ್ದೀನಿ. ಒರೆಸ್ಬಿಟ್ಟು ಇವಾಗ ಈ ಸ್ಟ್ಯಾಂಡನ್ನ ಆ ಕಡೆ ತಿರ್ಗಿಸ್ಕೊಂಬಿಡ್ತೀನಿ. ಒಂದೇ ಥರ ನೋಡಿ ನೋಡಿ ಬೇಜಾರು ಅನಿಸಿರುತ್ತೆ, ಅದಕ್ಕೇ. ಮತ್ತು ಇನ್ನೊಂದು ಇದು ಗಿಡ ಒಂದು ಮನಿ ಪ್ಲ್ಯಾಂಟ್ ಒಂದು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಣ್ಣೆ ಜಿಡ್ಗೆಲ್ಲ ಹೆಂಗೆ ಬೆಳೆಯುತ್ತೋ ಏನೋ ನೋಡಬೇಕು, ಅದೊಂದು ಇಟ್ಕೊಬೇಕು ಇವಾಗ. ಇವಾಗ ಸದ್ಯಕ್ಕೆ ಇದೆಲ್ಲ ರ್ಯಾಕೆಲ್ಲನೂ ನೀಟಾಗಿ ಆ ಕಡೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಚೇಂಜಸ್ ಇರಲಿ ಅಂತ, ಒಂದೇ ಥರ ನೋಡಿ ನೋಡಿ ಬೇಜಾರಾಗುತ್ತಲ್ಲ, ಸೊ ಅದಕ್ಕೆ ಎಲ್ಲ ಚೇಂಜ್ ಮಾಡಿದ್ದೀನಿ ಇವತ್ತು. ಸ್ವಲ್ಪ ಫ್ರೀಯಾಗೂ ಇದ್ನಲ್ಲ, ಅದಕ್ಕೆ ಇದನ್ನೆಲ್ಲ ಚೇಂಜ್ ಮಾಡಿಕೊಂಡೆ. ಆ ಕಡೆ ಆಮೇಲೆ ಫ್ರಿಜ್ಜೆಲ್ಲ ಒರೆಸ್ದೆ. ಫ್ರಿಜ್ಜೆಲ್ಲ ಒರೆಸ್ಬಿಟ್ಟು ಇವಾಗ ನೋಡಿ ಸ್ಟವೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಸ್ಟವ್ದೆಲ್ಲ ತೆಗೆದ್ಬಿಟ್ಟು ಕಾಲಿನೆಲ್ಲ ಹಾಕ್ಬಿಟ್ಟು ಒರೆಸ್ಬಿಡ್ತೀನಿ. ಎಲ್ಲ ಕ್ಲೀನಾಗಿ ಹೋಗುತ್ತೆ. ಗೋಡೆ ಎಲ್ಲನೂ ಇದೆಯಲ್ಲ ಅದೆಲ್ಲ ಒರೆಸ್ಕೊಂಬಿಟ್ರೆ ಎಣ್ಣೆ ಜಿಡ್ಡೆಲ್ಲ ಏನೂ ಇರಲ್ಲ. ಟಿಫನ್ ಆಗಿದೆ ಆಲ್ರೆಡಿ. ಇದೆಲ್ಲ ಒರೆಸ್ಕೊಂಬಿಟ್ಟು ಎಲ್ಲ ಇದು ಮಾಡ್ಕೊಂಬಿಟ್ರೆ ಕ್ಲೀನಾಗಿರುತ್ತೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಆಮೇಲೆ ಕಸ ಎಲ್ಲ ಗುಡಿಸ್ಕೊಂಬಂದ್ಬಿಡ್ತೀನಿ. ಗುಡಿಸಿ ಒರೆಸ್ಕೊಂಬಂದ್ಬಿಟ್ರೆ ಏನು ಕೆಲಸ ಇರೋಲ್ಲ ಬ್ಯಾಲೆನ್ಸು. ಆಮೇಲೆ ಟಿಫನ್ ಮಾಡಿಬಿಟ್ಟು ಅವನು ಎಷ್ಟು ಇರುತ್ತವಲ್ಲ ಪಾತ್ರೆ ಅವು ತೊಳ್ದು ಹಾಕೊಂಬಿಟ್ರೆ ಇನ್ನು ಸಂಜೆ ತನಕ ಫ್ರೀನೇ, ಆರಾಮಾಗಿರ್ಬೋದು. ಅದಕ್ಕೇ ಇವಾಗ ಬೆಳಗ್ಗೆನೇ ನಾನು ಯಾವುದು ಫೋನು ಅಟೆಂಡ್ ಮಾಡಿಲ್ಲ, ಏನೂ ಇಲ್ಲ, ಇರೋ ಕೆಲಸನೇ ಎಲ್ಲ ಬೇಗ ಬೇಗ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಇದು ಸ್ಟೋವ್ ಕೆಳಗಡೆ ಎಲ್ಲನೂ ಒರೆಸ್ಕೊತಾ ಇದ್ದೀನಿ. ಮತ್ತು ಎಲ್ಲಿ ಎಣ್ಣೆದು ಜಿಡ್ಡು ಥರ ಇರ್ತಲ್ಲ ಅಲ್ಲೆಲ್ಲ ಕಾಲಿನ ಹಾಕ್ಬಿಟ್ಟು ಒಂದು ನಿಮಿಷ ಬಿಟ್ಬಿಟ್ರೆ ಅದೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ. ಆಮೇಲೆ ಅದನ್ನು ಹಂಗೆ ಬಟ್ಟೆಲಿ ಒರೆಸ್ಕೊಂಬಿಟ್ರೆ ಆಗುತ್ತೆ, ಇಲ್ಲಾಂದರೆ ಸ್ಟೀಲ್ನಾರು ತೊಗೊಂಡು ಉಜ್ಜಿಬಿಟ್ರೆ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಇವಾಗ ರಿಂಗ್ ಹತ್ರ ನಿನ್ನೆ ಆ ಕಡೆ ರಿಂಗೆಲ್ಲ ಉಜ್ಜಿದ್ದೀನಿ ಸ್ಟೀಲ್ನಾರು ತೊಗೊಂಡು. ಈ ಕಡೆದೊಂದು ರಿಂಗ್ ಇದೆಯಲ್ಲ ಅದು ಕಪ್ಪು ಕಪ್ಪಗೆ ಆಗ್ತಾಯಿದೆ, ಅದನ್ನು ಒಂದು ಸಲ ಉಜ್ಕೊಂಬಿಡ್ಬೇಕು. ಒಂದು ಫ್ರೀಯಾಗಿ ನಿಂತಿರ್ತೀನಲ್ಲ ಅವಾಗ ಹೋಗ್ಬಿಟ್ಟು ಅದು ಉಜ್ಕೊಂಬಿಡ್ತೀನಿ. ಅಲ್ಲಿಂದ ಅಲ್ಲೇ ಕೆಲಸಗಳೆಲ್ಲ ಹಂಗಂಗೆ ಮುಗಿಸ್ಕೊಂಬಿಡ್ತೀನಿ. ಇವಾಗ ಏನಾರ ಸುಮ್ಮನೆ ಹೋಗಿರ್ತೀನಿ, ಅವಾಗ ನೋಡಿದ್ರೆ ನನಗೆ ಇಷ್ಟ ಆಗಲಿಲ್ಲ ಅಂದರೆ ಅವಾಗ ತಕ್ಷಣವೇ ಅದನ್ನು ಉಜ್ಜಿಬಿಟ್ಟು ಮಾಮೂಲಿ ಅದು ಒರೆಸ್ಬಿಟ್ಟು ಹಂಗೆ ಇಟ್ಬಿಡ್ತೀನಿ ಆ ಥರ. ಇವಾಗ ನೋಡಿ ಈ ಕಡೆ ಎಲ್ಲ ಇದೆಲ್ಲ ಇದೆ, ಅದೆಲ್ಲ ಒರೆಸ್ಕೊಂಬಿಡ್ತೀನಿ. ಜಿಡ್ಡು ಥರ ಆಗಿತ್ತು, ಅದೊಂದು ನಿಮಿಷ ಕಾಲಿನ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ, ಆಮೇಲೆ ಒರೆಸ್ಕೊತೀನಿ ಅದನ್ನು.
ಇವಾಗ ನೋಡಿ ಈ ಕಡೆ ಬಟ್ಟೆ ಎಲ್ಲ ವಾಷಿಂಗ್ ಹಾಕಿದ್ದೀನಿ. ಈ ಬೆಡ್ಶೀಟ್ಗಳೆಲ್ಲ ಇದ್ವಲ್ಲ ಅವು ಹಾಕಿದ್ದೀನಿ, ಅದೆಲ್ಲ ವಾಶ್ ಆಗ್ತಾ ಇದೆ. ಇವೆಲ್ಲ ತೊಗೊಂಡೋಗಿ ಒಂದು ರೌಂಡ್ ಹಾಕಬೇಕು. ಆಮೇಲೆ ನನ್ನ ಮನೆಯವ್ರದ್ದು ಯೂನಿಫಾರ್ಮ್ ಎಲ್ಲ ಇದೆಯಲ್ಲ ಅದು, ನನ್ನ ಮಗನ ಯೂನಿಫಾರ್ಮು, ಇಷ್ಟೂ ಒಂದು ಸೆಟ್ ಒಂದು ರೌಂಡ್ ಹಾಕಬೇಕು ಅವರವೆಲ್ಲನೂ. ಆಮೇಲೆ ಡೈಲಿ ಯೂಸು ನಮ್ಮವೆಲ್ಲ ಇರ್ತಾವಲ್ಲ ಅವೆಲ್ಲ ಟವಲ್ಗಳು ಅವು, ಮತ್ತು ನನ್ನ ಬಟ್ಟೆಗಳೆಲ್ಲ ಇರ್ತಾವಲ್ಲ ಅವೆಲ್ಲ ಒಂದು ರೌಂಡ್ ಹಾಕೋತೀನಿ. 3 ರೌಂಡ್ ಹಾಕೊಬೇಕು ಇವಾಗ ಬಟ್ಟೆ ಅಷ್ಟೊಂದಿದೆ. ನೋಡ್ತಾನೆ ಬಟ್ಟೆಗಳು ರಾಶಿನೇ ಆಗ್ತಾಯಿದೆ. ಬುಧವಾರ ಸಂಜೆ ಹಾಕಿರೋದು, ಬುಧವಾರ ಸಂಜೆಗೆ ಒಂದು ಬಟ್ಟೆ ಇಲ್ದಂಗೆ ಖಾಲಿ ಮಾಡಿದ್ದೆ. ಗುರುವಾರ, ಶುಕ್ರವಾರ, ಶನಿವಾರ, ಇನ್ನೂ ಇವತ್ತು ಬೆಳಗ್ಗೆ 2 ದಿವಸಕ್ಕೆ ಅಷ್ಟು ಬಟ್ಟೆಗಳಿದ್ದಾವೆ. ಇವತ್ತು ಹಾಕೊಂಬಿಟ್ರೆ ನಾಳೆ ಸಂಡೇ ಫುಲ್ ಫ್ರೀ ಇರ್ಬೋದು ಅಂದ್ಬಿಟ್ಟು ಎಲ್ಲನೂ ಬಟ್ಟೆ ಎಲ್ಲ ಹಾಕೊಂಬಿಟ್ಟಿದ್ದೀನಿ. ಬಿಸಿಲು ಚೆನ್ನಾಗಿದೆ ಎಲ್ಲ, ಬೇಗ ಬೇಗ ಒಣಗೋಗ್ಬಿಡುತ್ತೆ ಅದು ಅಂದ್ಬಿಟ್ಟು ಹಂಗೆ ಮಡ್ಚಿಟ್ಕೊಂಬಿಟ್ರೆ ಆಗೋಗುತ್ತೆ. ಇವಾಗ ನೋಡಿ ಕಸ ಎಲ್ಲ ಗುಡ್ಸ್ಕೊಂಬರ್ತಾಯಿದ್ದೀನಿ. ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಬಿಟ್ರೆ ಮುಗೀತು. ಅವನು ದೀಪ ಹಚ್ತಾನೆ. ಸ್ವಲ್ಪ ಹಂಗೆ ಹೊಸ್ಲು ಕುಂಕುಮ ಎಲ್ಲ ಇಡಬೇಕು, ಬಾಗಿಲು ಇದೆಲ್ಲ ಒರೆಸ್ಕೊಬೇಕು, ಅಂದರೆ ಕಾರ್ ಪಾರ್ಕಿಂಗ್ ಎಲ್ಲ ಇದೆಯಲ್ಲ ಅದೆಲ್ಲ ಒರೆಸ್ಕೊಬೇಕು. ಎಲ್ಲ ಒರೆಸ್ಬಿಟ್ರೆ ಮುಗೀತು ಕೆಲಸ. ಆಮೇಲೆ ಅವನು ದೀಪ ಹಚ್ಕೊತಾನೆ. ನಾನು ಸಂಜೆ ಮೇಲೆ ಸ್ನಾನ ಗೀನ ಮುಗಿಸಿ ಆಮೇಲೆ ಸಂಜೆ ಮೇಲೆ ದೀಪ ಹಚ್ಚೋಣ ಅಂತ. ಸಂಜೆ ಅಡುಗೆ ಬೇರೆ ಮಾಡಬೇಕು, ಏನಾದ್ರು ಶನಿವಾರ ಮನೇಲಿರ್ತೀನಿ ನೋಡ್ಬೇಕು, ಏನಾದರೂ ಮಾಡಬೇಕು. ಏನೂ ಮಾಡ್ತಾಯಿಲ್ಲ, ಅಂದರೆ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಬಿಟ್ಟು ಏನು ರೆಸಿಪಿಗಳೆಲ್ಲ ಜಾಸ್ತಿ ಏನೂ ಮಾಡ್ತಾಯಿಲ್ಲ. ಈ ಮಾಮೂಲಿ ರೆಗ್ಯುಲರಾಗಿ ಮಾಡಿಬಿಟ್ಟು ಅಡುಗೆ ಮಾಡಿಟ್ಬಿಡ್ತೀನಿ ಅಷ್ಟೇ, ಅಷ್ಟೇ ಆಗ್ತಾಯಿದೆ. ಬೇರೆ ಇನ್ನೇನು ಮುಂಚೆ ಆದರೆ ಬೋಂಡ ಬಜ್ಜಿ ಅದು ಇದು ಈ ಚಕ್ಲಿ ಅಂಥವೆಲ್ಲ ಮಾಡ್ಕೊತಿದ್ದೆ. ಈಗ ವೆಯ್ಟ್ ಲಾಸ್ ಮಾಡೋದ್ರಿಂದ ಏನೂ ಮಾಡ್ತಾಯಿಲ್ಲ ನನ್ನ ಮನೇಲಿ. ಸ್ವಲ್ಪ ಕಮ್ಮಿ ಮಾಡೋಣ ಅಂತಲೇ ಆಯಿಲ್ ಫುಡ್ಡೆಲ್ಲ ಕಮ್ಮಿ ಮಾಡ್ತಾಯಿದ್ದೀನಿ. ನೋಡಿ ಇವಾಗೆಲ್ಲನೂ ನೆಲ ಎಲ್ಲ ಒರೆಸ್ಕೊಂಬರ್ತಾಯಿದ್ದೀನಿ. ನೆಲ ಎಲ್ಲ ಒರೆಸ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಒಂದು 10 ನಿಮಿಷ ವಾಕಿಂಗ್ ಮಾಡಿಬಿಡ್ತೀನಿ ಮೇಲೆ. ಇವತ್ತು ಎದ್ದಿದ್ದು ಲೇಟ್ ಅಲ್ವಾ, ವಾಕ್ ಮಾಡಿಲ್ಲ. ವಾಕ್ ಮಾಡಿಬಿಟ್ಟು ಬಂದು ಆಮೇಲೆ ಟಿಫನ್ ಮುಗಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದುಬಿಟ್ಟು ತಿರ್ಗಾ ಈವ್ನಿಂಗು ಸ್ನಾನ ಗೀನ ಮುಗಿಸಿ ಮಾಮೂಲಿ ಕಸ ಎಲ್ಲ ಗುಡಿಸ್ಕೊಂಡು ಕಾಫಿ ಕುಡಿದ್ಬಿಟ್ಟು ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂತ. ನೋಡ್ಬೇಕು ಯಾವ ಥರ ಹೋಗುತ್ತೆ ಡೇ ಅನ್ನೋದು. ಇದು ಇಷ್ಟು ನೋಡಿ ಇವಾಗ ಬಟ್ಟೆಗಳೆಲ್ಲ ಇದ್ವಲ್ಲ ಇವೆಲ್ಲ ಒಂದು ರೌಂಡ್ ಹಾಕ್ಕೊತಾ ಇದ್ದೀನಿ. ಇದು ಫಸ್ಟ್ನೇ ರೌಂಡು ಇಷ್ಟು ನಾನು ಇವಾಗ ಹಾಕ್ತಾ ಇರೋದು. ಇನ್ನು ಸೆಕೆಂಡ್ ರೌಂಡ್ ಹಾಕ್ಬಿಟ್ಟು ಬಂದಿದ್ದೀನಿ. ಕೆಳಗಡೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಅದೆಲ್ಲ ಅದನ್ನು ಎಷ್ಟು ಸಲ ಕರೆಂಟ್ ಹೋಗುತ್ತೋ ಗೊತ್ತಿಲ್ಲ, ಆಗಲೇ ಒಂದೆರಡು ಸಲ ಹೋಗಿದೆ. ಮತ್ತು ಅದೆಲ್ಲ ಆಗಿ ಆಗೋ ಅಷ್ಟರಲ್ಲಿ ಆಗೋಗುತ್ತೆ ಟೈಮು, ಒಂದು 12 1 ಗಂಟೆನೇ ಆಗುತ್ತೆ. ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸಿ 10:15 10:30ಗೆ ಎಲ್ಲ ನನ್ನ ಕೆಲಸ ಮುಗ್ದೋಯ್ತು. ನೋಡಿ ಇವೆಲ್ಲ ಹಾಕ್ಬಿಟ್ಟು ಕೆಳಗಡೆ ಹೋಗಿ ಇವಾಗ ನೋಡಿ ನಮ್ಮ ಮನೇಲಿ ಇದೊಂದು ತೊಗೊಂಡೆ ನಿನ್ನೆ, 180 ರೂಪಾಯಿನೋ ಇದು, ಚೆನ್ನಾಗಿದೆ. ಸ್ವಲ್ಪ ಗೋಡೆ ಮಳೆಗೆ ಬಂದು ನೆಂದು ಒಂದು ಸ್ವಲ್ಪ ಹಾಳಾಗಿತ್ತು. ಆ ಗೋಡೆ ರೆಡಿ ಮಾಡಿಸಿದ್ದೀವಿ, ಪೇಂಟಿಂಗ್ ಎಲ್ಲ ಮಾಡಿಸ್ಬೇಕು, ಮಾಡಿಸಿಲ್ಲ. ಇವಾಗ ಅಂಟಿಸಿದ್ದೀನಲ್ಲ ಅದನ್ನು ಅಷ್ಟನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು. ಹಾಗೆ ನೋಡಿ ಇವಾಗ ನನ್ನ ಮಗ ಎಲ್ಲನೂ ದೀಪ ಹಚ್ಚಿದ್ದಾನೆ, ನೀಟಾಗೆಲ್ಲ ದೀಪ ಹಚ್ತಾ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಬೆಳಗ್ಗೆ ಲೇಟಾಗಿ ಎದ್ರು ಬೇಗ ಕೆಲಸ ಮುಗಿಸಿದ್ದೀನಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.